ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಪೊಲೀಸ್ ವ್ಯವಸ್ಥೆ ವಿರುದ್ಧ ಹರಿಹಾಯ್ದ ಶಾಸಕ. ಕಾನೂನು ಮತ್ತು ಸುವ್ಯವಸ್ಥೆ ಬಗ್ಗೆ ಜನ ವಿಶ್ವಾಸ ಕಳೆದುಕೊಂಡರೆ ತಾವು ತೀವ್ರ ಸಮಸ್ಯೆ ಎದುರಿಸಬೇಕಾಗುತ್ತದೆ ಎಂದು ಪೊಲೀಸ್ ಹಾಗೂ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಎಚ್ಚರಿಕೆ ನೀಡಿದರು. ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ಶನಿವಾರ ನಡೆದ ತಾಲೂಕು ಪಂಚಾಯಿತಿ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ತಾಲೂಕಿನ ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶದಲ್ಲಿ ಯುವಕರು ಗಾಂಜಾ ಸೇರಿದಂತೆ ಅಮಲಿನ ಪದಾರ್ಥಗಳಿಗೆ ದಾಸರಾಗುತ್ತಿದ್ದಾರೆ. ಅಪರಾಧ ಪ್ರಕರಣಗಳು ಹೆಚ್ಚಾಗುತ್ತಿವೆ. ದಿನದಿಂದ ದಿನಕ್ಕೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿವೆ. ನಗರದಲ್ಲಿ ಸಂಚಾರ ಸುವ್ಯವಸ್ಥೆ ಹಾಳಾಗಿದೆ. ಎಲ್ಲೆಂದರಲ್ಲಿ ಅಡ್ಡಾದಿಡ್ಡಿ ವಾಹನಗಳು ನಿಲ್ಲುತ್ತಿವೆ. ಇದಕ್ಕೆ ಯಾರು ಹೊಣೆ? ಪೊಲೀಸ್ ಇಲಾಖೆ ಏನು ಮಾಡುತ್ತಿದೆ ಎಂದು ಜನ ಪ್ರಶ್ನಿಸುತ್ತಿದ್ದಾರೆ ಎಂದು ಹೇಳಿದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್, ಉದಾಹರಣೆಗೆ ತಾಲೂಕಿನ ಹಿರೇಮನ್ನಾಪುರ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಪ್ರಕರಣವನ್ನು ಸ್ವತಃ ಕಳ್ಳನೇ ಒಪ್ಪಿಕೊಂಡರೂ ಪ್ರಕರಣ ದಾಖಲಿಸಲಿಲ್ಲವೇಕೆ ಎಂದು ಸಭೆಯಲ್ಲಿ ಹಾಜರಿದ್ದ ಸಿಪಿಐ ಯಶವಂತ್ ಬಿಸ್ನಳ್ಳಿ ಅವರನ್ನು ಪ್ರಶ್ನಿಸಿದರು. ಎಗ್ಗಿಲ್ಲದೆ ಅಕ್ರಮ ಮರಳು ಸಾಗಾಣಿಕೆ ನಡೆಯುತ್ತಿದೆ. ಇದಕ್ಕೆ ತಿಂಗಳ ಮಾಮೂಲು ಫಿಕ್ಸ್ ಮಾಡಲಾಗಿದೆ ಎಂದು ಕೇಳಿಬರುತ್ತಿದೆ. ಎಗ್ಗಿಲ್ಲದೆ ಓಸಿ ಮಟ್ಕಾ ಜೂಜಾಟ ಹೆಚ್ಚಾಗಿದೆ. ಇದಕ್ಕೆ ಕಡಿವಾಣ ಇಲ್ಲದಂತಾಗಿದೆ ಎಂದರು. ಹಾಗೆ ನಗರ ಪ್ರದೇಶ ಸೇರಿದಂತೆ ತಾಲೂಕಿನ ಪ್ರತಿ ಗ್ರಾಮೀಣ ಪ್ರದೇಶಗಳ ಬಸ್ ನಿಲ್ದಾಣ, ಡಾಬಾ, ಡಬ್ಬ ಅಂಗಡಿಗಳಲ್ಲಿ, ಎಗ್ ರೈಸ್ ಬಂಡಿಗಳಲ್ಲಿ ರಾಜಾರೋಷವಾಗಿ ಅಕ್ರಮ ಮದ್ಯ ಮಾರಾಟ ಮಾಡಲಾಗುತ್ತಿದೆ. ಜೊತೆಗೆ ಕಳ್ಳಬಟ್ಟಿ ಸಾರಾಯಿ ಕೂಡ ಹೆಚ್ಚಾಗುತ್ತಿದೆ. ಅಬಕಾರಿ ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಏನು ಮಾಡುತ್ತಿದ್ದೀರಿ ಎಂದು ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು ಸಹ ಪ್ರಶ್ನಿಸಿದರು. ಕಾನೂನು ಮತ್ತು ಸುವ್ಯವಸ್ಥೆ ಬಗ್ಗೆ ಜನ ವಿಶ್ವಾಸ ಕಳೆದುಕೊಂಡರೆ ದೊಡ್ಡ ಸಮಸ್ಯೆ ಎದುರಿಸಬೇಕಾಗುತ್ತದೆ. ಇದನ್ನು ಪುನಃ ಪುನಃ ಹೇಳಿದರೂ ಯಾಕೆ ಅಲಕ್ಷ್ಯ ವಹಿಸುತ್ತಿದ್ದೀರಿ ಎಂಬುದು ಅರ್ಥವಾಗುತ್ತಿಲ್ಲ. ನಾಳೆ ಹೆಚ್ಚು ಕಡಿಮೆಯಾದರೆ ಇಂಥವರ ಆಡಳಿತಾವಧಿಯಲ್ಲಿ ಇಂಥ ಚಟುವಟಿಕೆಗಳು ನಡೆಯುತ್ತಿದ್ದವು ಎಂದು ತಮಗೂ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಕೆಟ್ಟ ಹೆಸರು ಬರುತ್ತದೆ. ಜೊತೆಗೆ ನಮ್ಮ ಹೆಸರನ್ನು ಹಾಳು ಮಾಡುತ್ತೀರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮುಂದಿನ ತ್ರೈಮಾಸಿಕ ಕೆಡಿಪಿ ಸಭೆ ಬರುವುದರೊಳಗೆ ಪೊಲೀಸ್ ಇಲಾಖೆ ಹಾಗೂ ಅಬಕಾರಿ ಇಲಾಖೆ ಅಧಿಕಾರಿಗಳು ಇವುಗಳಿಗೆಲ್ಲ ಕಡಿವಾಣ ಹಾಕಬೇಕು. ಇಲ್ಲದಿದ್ದರೆ ತಮ್ಮ ಮೇಲೆ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಬೇಕಾಗುತ್ತದೆ ಎಂದು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಎಚ್ಚರಿಕೆ ನೀಡಿದರು.
ನಿರ್ಬಡೆಯಿಂದ ಉಸಿನ ಗಾಡಿಗಳು ಹೋಗ್ತಾವ, ನಿರ್ಬಡೆಯಿಂದ ಉಸಿ ಆಡ್ತಾರೆ, ನಿರ್ಬಡೆಯಿಂದ ನೀವು ಸಹ ಪ್ರಾರಂಭ ಮಾಡಿದಿರಿ. ಅವೆಲ್ಲ ಇವ್ ನಾಳೆ ಏನಾಯ್ತಪ್ಪ ಅಂತಂದ್ರೆ, ನಾಳೆ ಇಂಥ ಅಧಿಕಾರಿಗಳಿದ್ರು ನಿಮಗೂ ಕೆಟ್ಟ ಹೆಸರು ಬರ್ತದೆ, ನಮಗೂ ಬರ್ತದೆ, ಎಲ್ರಿಗೂ ಬರ್ತದೆ. ಏನ್ ಗಾಂಜಿ ವಿಷಯದ ಹೆಚ್ಚು ಕಮ್ಮಿ ಆತಪ್ಪ ಅಂದ್ರೆ ಏನಾಗುತ್ತಾ? ನೀವು ಅದ್ರ ಮೇಲೆ ಕ್ರಮ ಕ್ರಮ ಕೈಗೊಳ್ಳಕ್ಕೆ ಹೆಂಗಾಗುತ್ತಾ ಸಾಹೇಬ?
ಪ್ರತಿ ಹಳ್ಳಿಯಾಗೂ ಸರಾಯಿ ಅಂಗಡಿಗಳು ಭಾಳ ಇದಾವೆ ಸರ್.
ಹಾಂ
ಅವರು ಚೆಕ್ ಮಾಡ್ತೀವಿ. ಹೆಂಗ ಯೂರಿನ್ ತೊಗೊಂಡಾಗ ಇದು ಮಾಡ್ತೀವಿ ಸರ್.
ಹ್ಞೂ
ಪಾಸಿಟಿವ್ ಬಂತಂದ್ರೆ ಕೇಸ್ ಮಾಡ್ತೀವಿ.
ಅಲ್ಲ, ಈಗ ಏನು ಮಾಡಕತ್ತಿದ್ರ ಅಂತ ಎಷ್ಟು ನಡೆದಿದ್ದಾವ?
ಮಾಡೀವಿ ಸರ್, ಮಾಡೀವಿ ಸರ್. ಒಂದು ಐದಾರು ಜನ ಮೇಲೆ ಮಾಡೀವಿ ಸರ್. ಎಲ್ಲ ನೆಗೆಟಿವ್ ಎಲ್ಲ ನೆಗೆಟಿವ್ ಬಂದಿದೆ.
ಈಗ ಒಂದು ನನಗೆ ಒಂದು ನನ್ಗೆ ಒಂದು ಬಂತು ಮನ್ನಾಪುರದ ಎಂಥದ್ದು ಒಂದು ಒಬ್ಬ ಕೇಸಿಂಗ್ ಇದ್ರಾಗ ಸಿಗಾಕೊಂಡಿದ್ದು ನಿಮ್ಗೆ.
ಏನಂದ?
ಏನು ಅವ ಕಳು ಮಾಡಿ ಅಂತ ಒಪ್ಕೊಂಡನ, ಬೇರೆದ್ರೊಳಗೆ ಕೇಸ್ ಒಳಗಡೆ ಅದನವ. ಒಬ್ಬವ ಕಳ್ಳ ಇಲ್ಲಿನೂ ಕಳ್ತನ ಮಾಡಿ ಇನ್ನೊಂದು ಕಡೆ ಕಳ್ತನ ಮಾಡ್ಯಾನ. ಅವ ಮನ್ನಾಪುರದಾಗ ಕಳ್ತನ ಮಾಡಿದ, ನಾನು ಹೌದು ಸರ್ ಅಂತ ಒಪ್ಕೊಂಡಾನ. ಅವ ಒಳಗಿದ್ದಾಗ ಬಂದ್ಮೇಲೆ ಅವನ ಮೇಲೆ ಇನ್ನೂ ಕೇಸ್ ದಾಖಲಾಗಿಲ್ಲ ನಿಮ್ಮದು ಕಳ್ತನ ಕೇಸ್ನಾಗ. ಯಾಕ
ಯಾವ ಸರ್ ಅದು ವಿಷಯ
ನೀವು ಮಾತಾಡಿ ನಿಮ್ಮ ಪಿ ಎಸ್ ಸರ್ ಕೇಳ್ರಿ, ಗೊತ್ತಾಗುತ್ತೆ. ಅಲ್ಲಿ ಇಂಥವೆಲ್ಲ ಆತಪ್ಪ ಅಂತಂದ್ರೆ ನೀವು ಕಾನೂನು ವ್ಯವ ಇದ್ರ ಮೇಲೆ, ನಿಮ್ಮ ಲ್ಯಾಂಡ್ ಆರ್ಡರ್ ಮೇಲೆ ಮನ ಜನ ಒಂದು ವೇಳೆ ವಿಶ್ವಾಸ ಕಳ್ಕೊಂಡ್ರು ಅಂದ್ರೆ ದೊಡ್ಡ ಸಮಸ್ಯೆ ಎದುರಿಸ್ಬೇಕಾಗತ್ತೆ. ನಿಮ್ಗೆ ಅದನ್ನ ಪುನಃ ಪುನಃ ಹೇಳಿದ್ರೆ ನೀವು ಯಾಕೆ ಅದನ್ನ ನಿರ್ಲಕ್ಷ್ಯ ಮಾಡಕ್ಕಿತ್ತು ನನ್ಗೆ ಅರ್ಥ ಆಗ್ತಾ ಇಲ್ಲ. ನೋಡಿ ವಿಚಾರ ನೀವು ಹೆಂಗಾರ ಮಾಡ್ರಿ. ಈಗ ಇವತ್ತು ನೋಡ್ರಿ ಏಕಾಡ್ಯಾಡ್ತಾವ ಗಾಡಿಗಳದ್ದು ಈ ಸಮಸ್ಯೆ
ಇಲ್ಲ ಸರ್ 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 ಈಗ ಅಧ್ಯಕ್ಷರು ಹೇಳೋದಷ್ಟ, ತಾಲೂಕಿನೊಳಗೆ ಈ ಈ ವ್ಯವಸ್ಥೆ ಇರಬಾರ್ದು. ಈ ಸು ಇದ್ರದಾಗ ಗಾಂಜಾದ್ದಾಗಲಿ ಮತ್ತು ಈ ಉಸುಕಿನ ಕಳ್ಳತನ ಆಗಲಿ ಮತ್ತು ಇವು ಕೇಸ್ಗಳನ್ನು ನಿಮ್ಮ ಪಿ ಎಸ್ ಐಗಳು ಹೆಂಗೆಂಗೋ ಮಾಡಿ ಬಿಟ್ಬಿಡ್ತಾರ, ಏನೇನೋ ಮಾಡ್ತಾರ, ಮಾಡಿದ ಕೆಲಸ ಸರಿಯಾಗಿ ಮಾಡಲ್ಲ. ಅದಕ್ಕೆ ನೀವು ವಿಶೇಷವಾಗಿ ಒಂದು ಸ್ವಲ್ಪ ಮುತುವರ್ಜಿ ತೊಗೊಂಡು ಮಾಡ್ರಿ ಅಂತ ಅವ್ರ ಅನಿಸಿಕೆ.
ಆಗ್ಲಿಕ್ಕಂದ್ರೆ ಏನಾಗುತ್ತೆ ನೀವು ಸಮಸ್ಯೆ ಗೊತ್ತಾಗುತ್ತಲ್ಲ ನಿಮಗೆ.
ತ್ರಾಸಾಗತ್ತೆ ಸರ್, ತ್ರಾಸಾಗತ್ತೆ.
ಈಗ ಜಾಸ್ತಿ ಕಳ್ತನ ಜಾಸ್ತಿ ಆಕತ್ತೇವ.
ಹೌದು
ಇವು ಚ ಇವು ಇದೆಲ್ಲ ಚಟನ ಮೇನಲ್ಲ.
ಹೌದು ಹೌದು.
ಸರ
ಲೋಕಲ್ ಹೆಚ್ಚು ಕಮ್ಮಿ ಏನಾರ ಆತಪ್ಪ ಅಂದ್ರೆ ಲೋಕಲ್ ಕಳು ಮಾಡ್ತಾರ.
ಅಧ್ಯಕ್ಷರ, ಕ್ರೈಮ್ ಪಿ ಎಸ್ ಐ ನೋಡ್ರಿ, ಒಂದು ಕೇಸ್ ಹಿಡ್ದಿಲ್ಲ ನಮ್ಮ ಹನುಮಸಾಗರ ಸ್ಟೇಷನ್ದಾಗ ಇರವ. ಸಿಕ್ಕ್ರಿ ಇವರು ಆ ಸಿಕ್ಕಾರ ಅಂತ ಅಂದ್ರೆ ನಮಗೆ ಮಾಹಿತಿ ಬಂದಿತ್ರಿ, ಅಲ್ಲೇ ರೊಕ್ಕ ತಗೊಂಡ್ ಕೈ ಬಿಟ್ಟಿದ್ದು ಮಾಹಿತಿ ಐತಿ ನಮಗೆ.
ಕೆಲವು ನೀವು ನಾವು ಹೇಳ್ತೀವಿ, ನೀವು
ಮತ್ತೆ ಹಿಂಗಾದ್ರೆ ಹೆಂಗ ಅಂತ.
ಅಲ್ಲ ಸರ್, ನಾವು ಹೇಳೋದಲ್ಲ. ಈ ಗಾಂಜಾ ಕೇಸ್ ನಾವು ಹೇಳಲ್ಲ, ನೀವು ಹೇಳಲ್ಲ,
ಅಂತ ಹೇಳಲ್ಲ.
ಹಾ,
ಯಾರು ಹೇಳಲ್ಲ, ಯಾರು ಹೇಳಲ್ಲ,
ಅಲ್ಲ, ಅದು ಹೇಳಕ್ ಬರೋದನೇ ಇಲ್ಲ.
ಯಾರು ಹೇಳ ಇವ್ರು ಎಕ್ಸೈಸ್
ಹೇಳಕ್ಕೆ
ನಾವು ನೀವು ಹೇಳೋದೇ ಇಲ್ಲ.
ಮೇರ್ ಸರ ಅಧ್ಯಕ್ಷರ,
ಭಾಳ ಅಂತಂದ್ರೆ ಒಂದು ಗಾಡಿ ಹಿಡಿದ್ರೆ ಬಿಡಪ್ಪ ನೀವು ಹೇಳ್ಬೋದು, ನಾವು ಹೇಳ್ಬೋದು, ಅದು
ಅಷ್ಟ
ಇಲ್ಲ.
ಪ್ರಶ್ನೆ ಅಲ್ಲ.
ಯಾರು ಹಂಗೆ ಹರ್ಕೊಂಡ್ ಬಂದಿದ್ರೆ ಹೇಳ್ತೀವಿ ಅಷ್ಟ, ಜಬರ್ಸಿ ಬಿಟ್ಬಿಡ್ರಿ ಅಂತ ಹೇಳ್ತೀವಿ ಅಷ್ಟ ನಾವು, ಬೇರೆ ಏನು ಹೇಳ್ತೀವಿ?
ಅವ್ ಎಕ್ಸೈಸ್ನವ್ರಿಗೆ ಹೇಳ್ರಿ, ಪ್ರತಿಯೊಂದು ಹಳ್ಳ್ಯಾಗನು ಸರಾಯಿ ಮಾರ್ತಾರಲ್ಲ, ಅದನ್ನ ಮೊದಲು ಬಂದ್ ಮಾಡ್ಸಕ್ ಹೇಳ್ರಿ ಅದನ್ನ.
ಸ್ವಲ್ಪ ನೋಡಿ ಸರ್, ಅಷ್ಟು ಇದು ಆಗಲ್ಲ. ಹೋದ್ ಸತಿನೇ ಹೇಳಿದ್ದೆ, ಇದು ಕಂಟ್ರೋಲ್ ಮಾಡ್ತೀವಿ ಅಂತ ಹೇಳಿದ್ರಿ ನೀವು. ಏನು ಗಾಡಿಗಳನ್ನ ಎಲ್ಲಿ ಬೇಕು ಅಲ್ಲೇ ಬಿಟ್ಟು ಹೋಗ್ತಾರೆ, ಎಲ್ಲಿ ಬೇಕು ಅಲ್ಲೇ ಮಾಡ್ತಾರ. ಏನಾಗುತ್ತೆ ನಾಳೆ ಬಂದವ್ರಿಗೆ ನೋಡಿದ್ರೆ ಏನಪ್ಪ ಇಲ್ಲಿ ಏನು ಇದ್ದಂಗಿಲ್ಲ ಬಿಡಪ್ಪ ಅನ್ನಂಗೆ ಆಗ್ಬಾರ್ದು. ಎಷ್ಟು ಮಟ್ಟಿಗೆ ಮಾಡ್ತಾರೆ
ಇಲ್ಲ ಸರ್, ನಿಮ್ಮ ಡಿಪಾರ್ಟ್ಮೆಂಟಿಗೆ ಒಳ್ಳೆಯ ಹೆಸರು ಬರುತ್ತೆ ನೀವು ಮಾಡಿದ್ರೆ, ನಿಮಗೂ ಒಳ್ಳೆಯ ಹೆಸರು ಇರುತ್ತೆ.
ಅಧ್ಯಕ್ಷರ, ಎಕ್ಸೈಸ್ ಇವ್ರನ್ನ ಕರೀ ಸರ, ಅವ್ರಿಗೆ ಪ್ರತಿಯೊಂದು
ಅಲ್ಲಿ ಮುಗೀತು, ಆಯ್ತು.
ಅವ್ರನ್ನ ಬಿಡು, ಹೋಗ್ಲಿ, ನೀವು ಹೋಗ್ಬಿಡಿ ಸರ್.
ಹಳ್ಳ್ಯಾಗ ಸರಾಯಿ ಮಾರಿದ್ರು ಸಾಲಿ ಹುಡುಗ್ರಿ ಸರ ಹಾಳಾಗಿ ಹೋಗ್ತಾರ, ಅದನ್ನ ಬಂದ್ ಮಾಡಕ್ ಹೇಳ್ರಿ ಸರ್ ಮೊದಲ. ಏನ್ ಪರ್ಮಿಷನ್ ಇಟ್ಕೊಂಡ್ ಮಾರ್ತಾರ್ರಿ
ಈಗ ಅದ ಅದು ಅದು ನಿಮ್ಗೆ ಸಂಬಂಧಪಡ್ತ ನೋಡ್ರಿ. ಅದು ಅವ್ರು ಭಾಳ ಭಾಳ ಹೇಳ್ತಾರಲ್ಲ, ಓಪನ್ ಆಗಿ ಎಲ್ಲವೂ ಎಲ್ಲವೂ ಮಾತಾಡಕ್ ಆಗೋದಿಲ್ಲ.
ಸರ
ದಯವಿಟ್ಟು ಭಾಳ ಕ್ಲಿಯರ್ ಏನು ಹೇಳ್ತಾರಂತಂತ ನಿಮ್ಮ ಮುಂದೆ ಹೇಳ್ಬಿಡ್ತೀನಿ. ಈ ಮಟ್ಟಕ್ಕೆ ಹೋಗ್ಬಾರ್ದು ಯಾವಾಗಲೂ. ನೀನು ಅವ್ರು ಸರಾಯಿ ಅಂಗಡಿ ಯಾರು ಬಂದ್ ಮಾಡೋದ್ರೆ ಅವ್ರು ಮಾಮೂಲು ಕೊಟ್ಟು ಬಂದಿವಳ ಅವ್ರಿಗೆ ಅಂತಾರೆ ಮಂದಿ.
ಅಂತ ಅಂದ್ರೆ ಹಿಂಗ ಅಂತಾರ ಸರ.
ಮಂತ್ಲಿ ಸರ್, ಮಾಮೂಲಲ್ಲ ಸರ್, ಮಂತ್ಲಿ ಅಂತ
ಹಾಂ
ಮಂತ್ಲಿ ಕೊಡ್ತೀವಿ ಅಂತಾರ, ಮಂತ್ಲಿ ಕೊಡ್ತೀವಿ
ಮಂತ್ಲಿ ಅಂತ
ಕೇಳಿ ನಾನು ಬಂದಲ್ಲ ಎಲ್ಲರ ಅಭಿಪ್ರಾಯ ನೀವು.
ಅಂತಾರ
ಮಂತ್ಲಿ ಅಂತ ಸರ.
ಸರ.
ಮೂರು ವರ್ಷ ಕಿಂತನೂ ನಮ್ದು ಟಾರ್ಗೆಟ್ ಇರೋದು
ಅವ್ರಿಗೆ ಎಕ್ಸೈಜರ್ ಕರ್ರಿ ಸರ್ ಇಲ್ಲಿ ಮುಂದಕ್ಕೆ.
ಇಲ್ಲ ಇಲ್ಲ ಬಾರಿ ನೀನು ಬಾ.
ಅದಕ್ಕಿಂತ ಹೆಚ್ಚಿಗೆ ಕೇಸ್
ಅಲ್ಲ, ಕರ್ರಿ ಕರ್ರಿ ಅವ್ರನ್ನ. ಅವ್ ಯಾವ ಹಳ್ಳಿ ಅಡ್ಡಾಡಿದ ಕೇಳ್ರಿ, ಯಾವ ಹಳ್ಳಿ
ಅಲ್ಲ ಅವ್ರ ಈಗ ಅವ್ರು ಏನ್ ಮಾಡ್ತಾರಂತ ಎಲ್ಲೇ ಸಿಕ್ಕರೆ ಇದು ಮಾಡಿ ಬಂದ್ ಮಾಡ್ತಾರೆ.
ಸರ ನಾ ಸತಾ ಹೇಳೇನ್ರಿ.
ಇವ್ರ ಹೋಗ್ಬೇಕಲ್ಲ ಜಾಸ್ತಿ.
ಅಲ್ರಿ, ಇಂತಲ್ಲಿ ಮಾರ್ತಾರ ಬಂದ್ ಹಿಡಿಯಾರ ಹಿಡಿಯಾಕಾಗಿಲ್ಲ. ಅರ್ಜಿ ಕೊಟ್ಟಿ ನಾನು, ಬಂತಾರಿಲ್ಲ ಅವ್ರು. ಯಾವ ಹಳ್ಳ್ಯಾಗ ಬಂದ್ ಬಂದ್ ಬಿಡ್ರಿ, ಊರ್ ಹಾಳಾಗ್ಲಿಕ್ಕೆ ಅವ್ರು ಹೇಳಿದೀನಿ.
ಅವ್ರು ಸ್ವತಃ ಏನ್ ಹೇಳ್ತಾರೆ ಗೊತ್ತಾ, ಅವ್ರು ಹೋಗಲ್ಲ, ಅವ್ರು ಹೋಗ್ಬಿಡುತ್ತಾ ನಿಮ್ಗೆ ಅವ್ರದ್ದು ಯಾರ್ದು ವಿಜಯ್ ಯಾರು ಬರಲ್ಲ.
ಹಾ
ಹಳ್ಳೆ ಮಾತಾಡಿದ್ರೆ ಪೊಲೀಸರು ನಾವೆಲ್ಲ ಎಲ್ಲ ಕೊಟ್ಟು ಬಂದ್ವಿ, ನೀವು ಎಷ್ಟು ಮಂದಿ ಹೇಳ್ತೀರಿ ಹೇಳ್ರಿ ಅಂತ ಅವ್ರು.
ಸರ್, ಹೈಯೆಸ್ಟ್ ಕೇಸ್ ಮಾಡಿದೆ ಸರ್ ಈ ಸರಿ.
ಇವತ್ತಿಗೂ ಅದಾವು. ನೀವು ಸರ್ ಎಲ್ಲಪ್ಪ ಎಲ್ಲಿ ಯಾವ ನೀವು ಊರಾಗ ಬಿಟ್ಬಿಡ್ರಿ, ಸರ್ಕಲ್ ಏನಿರ್ತಲ್ಲ ಎಲ್ಲಿ ಅಂಗಡಿ ಹಾಕಿರ್ತಾರಲ್ಲ ಅಲ್ಲೇ ಮಾಡ್ತಾರೆ
ಹೈಯೆಸ್ಟ್ ಸರ್ ಅದು.
ಮಾರ್ತಾರ.
ಬಸ್ ಸ್ಟ್ಯಾಂಡ್ನಾಗ.
ಈಗ ಹತ್ರ ಸರ್ ಒಂದ್ ಇಪ್ಪತ್ತು ಈಗ ಹಿಡ್ದು ಕೊಟ್ಬಿಡ್ತೀನಿ
ನೋಡಿ ಸರ್, ಪರಿ ಪ್ರತಿಯೊಂದು sir sir
ನಮ್ಗೆಲ್ಲರದು ಐತಿ ಇದು total K D P ಒಳಗೆ ಇದು ಚರ್ಚೆ ಆಗ್ತೈತಿ.
ನಮಗೆ ಹೇಳ್ರಿ.
ನೀವು ಹೆಂಗ್ ಮಾಡ್ತೀರಿ
ತಾಲೂಕ ಹಾಳಾಗ್ಬಾರ್ದು, ಜನ ಹಾಳಾಗ್ಬಾರ್ದು.
ಹೈಯೆಸ್ಟ್ ಕೇಸ್ ಮಾಡಿದ್ವಿ ಸರ್.
ನೋಡ್ರಿ, ಹೆಂಡ್ರ ಮಕ್ಳಿಗೆ ಕೂಡಾಕೋಲ್ಲ. ವಿಚಾರ ಮಾಡ್ರಿ ನೀವು, ಅಂತ ಪರಿಸ್ಥಿತಿ ಐತಿ ಇವತ್ತು ಹಳ್ಳ್ಯಾಗ. ಹಣ ಇಟ್ಟು ಜ್ವಾಳ ತೊಗೊಂಡ್ ಹೋಗಿ ಮಾರಿ ಸರ ಕುಡಿತಾರೆ ಜನ.
ಬೆಳಿಗ್ಗೆ ಐದೂವರೆಯಿಂದ ಎಂಟು ಗಂಟೆ ತನಕ ಬಸ್ ಸ್ಟ್ಯಾಂಡ್ ಮುಂದೆನ ಮಾರ್ತಾರೆ ಸಾಹೇಬ್ರ.
ಐದುವರೆಲಿಂದ ಮುಂಜಾನೆ ಶುರುವ್ರೆ,
ಭಾಳ ಸ್ಟಾರ್ಟ್ ಸ್ಟಾರ್ಟ್ ಬೆಳಗಿಂದ ಸ್ಟಾರ್ಟ್ ಆಗ್ಬಿಡುತ್ತೆ, ಅದೇನು ಪ್ರಶ್ನೆನೇ ಇಲ್ಲ.
ಬೆಳಗ್ಗೆ ಶುರು ಸರ್.
ಐದೂವರೆಯಿಂದ ಎಂಟು ಗಂಟೆ ತನಕ ಬಸ್ ಸ್ಟ್ಯಾಂಡ್ ಮುಂದೆ ಮಾರ್ತಾರೆ ಸರ್.
ಅದ್ರ ಬಗ್ಗೆ ಏನಾಗಿದೆ ಸರ, ನೀವು ಕೇಸ್ ಮಾಡಿ ಹೋಗಿರಿ, ಹೋಗಿ ಕೋರ್ಟ್ಗೆ ಅಡ್ಡಾಡ್ಲಿ ಅವರು, ಆದ್ರ ಸ್ವಲ್ಪ ಬುದ್ಧಿಗೆ ಹತ್ತು ಬಿಡ್ತಾರ
ಒಬ್ಬಿಬ್ಬರ ಮೇಲೆ ಮಾಡಿದ್ರೆ ಅಂಜಿಕೆ ಇರ್ತಂತದ್ದು.
ಸರ. ನಾನು ಅಧ್ಯಕ್ಷರದ್ರ ನಮ್ಮ ಶಾಸಕರ, ಮಾಜಿ ಶಾಸಕರು, ಈ ಶಾಸಕರು ಹೇಳಿದ್ರು ಬಿಡ್ಬೇಡ್ರಿ, ಕೇಸ್ ಮಾಡಿದ್ರಿ ಸರ ಕೇಸ.
ಅಲ್ಲಿ ಯಾರು ಮಾ ಅಂತ ಇದನ್ನ ಮಾಡಕ್ ಹೋಗೋದಿಲ್ಲ, ಅದೇನು ಪ್ರಶ್ನೆ ಬರಲ್ಲ ನೀವು.
ನಾ ಓಪನ್ ಆಗಿ ಹೇಳ್ತೇನೆ, ಅವ್ರು ಹೇಳ್ಯಾರಂದ್ರು ಬಿಡ್ಬೇಡ್ರಿ, ನಾವ್ ಹೇಳ್ಯಾರಂದ್ರು ಬಿಡ್ಬೇಡ್ರಿ.
ಈಗ ಏನಾಗುತ್ತೆ ಸರ್, ನೀವು ಒಂದು ಫ್ಯಾಕ್ಟ್ ಹೇಳ್ತೀನಿ. ಸರ್ಕಲ್ ಸರ್ಕಲ್ಗೆ ಎಲ್ಲ ಸರ್ಕಲ್ಗಳಿಗೂ ಈಗ ಏನದು ಪ್ರತಿ ಊರ ಮುಂದೆ ಏನು ಬಸ್ ಸ್ಟ್ಯಾಂಡ್ ಇರ್ತಲ್ಲ, ಆ ಬಸ್ ಸ್ಟ್ಯಾಂಡಿಗೆ ಮುಂದೆ ಒಂದು ಇದ್ರ ಅಂಗಡಿ, ಏನೋ ಎಗ್ ರೈಸ್ ಅಂಗಡಿ,
ಯಾಕ್ರಿ ಸರ್?
ಅಲ್ಲೇ ಬಾಟ್ಲಿ.
ಅಲ್ಲಿ ಸರ್ ಅದ್ ಬಾಟ್ಲಿ.
ಅಲ್ಲೇ ಬಾಟ್ಲಿ. ಹುಡುಗರು ಸ್ಕೂಲ್ ಬಿಟ್ಟ ಮೇಲೆ ಅಲ್ಲಿ ಬರ್ತಿರ್ತಾವೆ, ಹೈಸ್ಕೂಲ್ ಗಿಸ್ಕೂಲ್ ಹುಡುಗರು ಬರ್ತವೆ, ದೊಡ್ಡ ಹುಡುಗರು ಇರ್ತವೆ ಹೆಣ್ಮಕ್ಳು, ಅವ್ರು ಚುಡಾಯಿಸ್ತಾರೆ. ನಾಳೆಗೆ ಏನು ಏನಾದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ಯಾರು ತಗೊಂತಾರೆ?
ಹಾ
ನಾವು ಸ್ಪೆಷಲ್ ಮೀಟ್ ಮಾಡಿ ಅವೆಲ್ಲ ಮಾಡಿಸ್ತೀವಿ ಸರ್.
ಮಾಡ್ತೀನಿ. ಭಾಳ ಸಲ ಹೇಳಿ ನಾನು ಫೋನ್ ಮಾಡಿ ಪೊಲೀಸ್ ಪಿ ಎಸ್ ಐಗಳಿಗೆ ನಾನು
ಸರ, ಚಿಕ್ಕೋನಗರ್ ಕ್ರಾಸ್ ಅಂತ ನೋಡಿರ್ಬೇಕ್ರಿ ಅಧ್ಯಕ್ಷರು, ಚಿಕ್ಕೋನ ಕ್ರಾಸ್ನ್ಯಾಗ ನೋಡ್ರಿ ನೀವು, ಬಾದಿಮ್ನ ಕ್ರಾಸ್ ನೋಡ್ರಿ.
ಅಲ್ಲಿ ಎಲ್ಲ ಕ್ಲಾಸನ್ನು ಪ್ರತಿಯೊಂದು ಕ್ಲಾಸ್ನಾಗ ಐತಿ ಇದು ಪರಿಸ್ಥಿತಿ.
ಒಟ್ಟು ಈ ಹಳ್ಳ್ಯಾಗ ಕತಿ ಬಿಡೋದು.
ನೋಡಿ ಹೆಂಗೆ ಮಾಡ್ತೀರಿ ನೀವು ಇದು ಮಾಡೋದಕ್ಕಂತ ಇದು ನೆಕ್ಸ್ಟ್ ಮೀಟಿಂಗ್ ಇದು ಯಾರು ನೋಡ್ತೀರಿ ನೀವು.
ನೀವು ಪಿ ಎಸ್ I meeting ತೊಗೊಂಡು ನೀವು ಪ್ರತಿಯೊಂದು ಹಳ್ಳಿ ಅಡ್ಡಾಡಕ್ಕೆ ಹೇಳಿ ಸರ್. ಸರಾಯಿ ಮಾತ್ರ ಬಂದ್ ಮಾಡಿಸ್ಬೇಕು.
ನೀವೇನು ಮಾಡ್ತೀರೋ
ನಾವು ಮಾಡ್ತೀವಿ ಸರ್, ಮೊನ್ನೆ ಇಪ್ಪತ್ಮೂರು
ಬರೇ ನಿಮ್ದು ನಿಮ್ದು ಯಾವಾಗ ಮಾಡ್ತೀರಿ ಗೊತ್ತಾ ನೀವು?
ಯಾವ ಊರಿಗೆ ಬಂದಿರಪ್ಪ, ಯಾವ ಊರಿಗೆ ಬಂದು ವಿಸಿಟ್ ಕೊಟ್ಟಿರಿ ಹೇಳ್ರಿ.
ಅಲ್ಲಲ್ಲ ಒಂದು ನಿಮಿಷ, ನೀವು ಏನು ಬಟ್ಟಿ ಸಾರ ಯಾರು ಹಿಡಿರ್ತಾರ ಅಥವಾ ಯಾರು ತೊಗೊಂಡೋಗಿರ್ತಾರಲ್ಲ ಅದನ್ನ ನಾವು ಯಾರು ಒಬ್ರು ಹೇಳಿದ್ವಿ ಅಂತಂದ್ರೆ ಅದನ್ನ ಬಿಡುದಿಲ್ಲ ನೀವು ಅದನ್ನ, ಯಾಕಂದ್ರೆ ಕೇಸ್ ಮಾಡ್ತೀವಿ ಮುದ್ದಾಮ.
ಬಿಡಲ್ಲ ಕೇಸ್. ಹಾಂ
ಬಟ್ ನಿಮ್ಮ ಹಂತದಾಗ ಆದ್ರೆ ಎಲ್ಲ ಬಿಟ್ಟು ಕಳಿಸಿರ್ತೀರಿ.
ಮಾಡ್ತೀವಿ. ವಾರದಿಂದ ಇಪ್ಪತ್ಮೂರು ಕೇಸ್ ಮಾಡ್ತೀವಿ.
ನಮ್ಗೆ ಹೇಳಕ್ಕೆ ಇಪ್ಪತ್ಮೂರು ಕೇಸು, ನೂರ ಎಂಟು ಕೇಸು ಇರ್ತಾವ, ಯಾವನು ಹೇಳಲ್ಲ ನೀವು.
ಮಾಡ್ತೀವಿ ಸರ್,
ಸರ್, ಹಳ್ಳಿ ಅಡ್ಡಾಡ್ರಿ, ಹಳ್ಳ್ಯಾಗ ನೋಡ್ರಿ ಮಾಡ್ತಾರ.
ನೀವು ನೋಡುವ ಪ್ರತಿಯೊಂದು ಕ್ಲಾಸಾಗ ಇರ್ತಾರೆ ನೋಡಿ, ಹೋಗ್ರಿ ಅವ್ರು ಮಾಡ್ರಿ. ಸುಮಾರು ಪೊಲೀಸರು ಕೇಸ್ ಅದಾವ್ನೆ.
ಎಲ್ಲ ಊರಾಗ ಅದಾವ.
ನಿಮ್ಮ ಡ್ಯೂಟಿ ಅದು, ಅವ್ರು ಅವ್ರ ಅವ್ರ ಮೇಲೆ ಎತ್ತಿ ಹಾಕ್ತೀರಿ
ನಾವ್ ಹೇಳಿದ ಕೂಡಲೇ ಊರಾಗ ಬಡದಾಡ್ತಾವ.
ಅಲ್ಲಿ ನೀವು ಹೋಗ್ಬಾರ್ದಂತ ಎಲ್ಲಿ ಐತ್ರಿ?
ಊರಾಗ ಊರಾಗ ಮುಂದೆ ಇಲೆಕ್ಷನ್ ನಿಂತ್ರ ಓಟ್ ಹಾಕಲ್ಲ ನಿಮ್ಗೆ ಅವ್ರು.
ನೀವು ರೂಲ್ಸ್ ಐತೆ ಹೋಗ್ಬಾರ್ದಂತ. ಅಲ್ಲಿ ನೀವು ಯಾಕೆ ರೈಡ್ ಮಾಡಬಾರ್ದು?
ಮಾಡ್ತೀವಿ.
ಸರ್.
ಅಲ್ಲಿ ನಿಮ್ಮ ರೂಲ್ಸ್ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ.
ನೀವು
ಮಾಡ್ತೀವಿ.
ಅದೇನು ಎಲೆಕ್ಷನ್
ಸರ್ಕಾರಿ ಆಸ್ಪತ್ರೆಯಲ್ಲಿ ಆಪರೇಷನ್ ಮುನ್ನ ಡೀಲ್. ಕುಷ್ಟಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೆರಿಗೆ ಸೇರಿದಂತೆ ಇತರೆ ಆಪರೇಷನ್ಗೆ ಬರುವ ರೋಗಿಗಳ ಹತ್ತಿರ ಮೊದಲು ಕೆಲ ನರ್ಸ್ಗಳು ಡೀಲ್ ಒಪ್ಪಂದಕ್ಕೆ ಮುಂದಾಗುತ್ತಾರೆ. ಇಂತಹ ಆಪರೇಷನ್ಗೆ ಇಂತಿಷ್ಟು ಹಣ ಕೊಟ್ಟರೆ ಮಾತ್ರ ಆಪರೇಷನ್ ಥಿಯೇಟರ್ಗೆ ಹಾಜರಾಗಲು ಸೂಚಿಸುತ್ತಾರೆ. ಇಲ್ಲವೆಂದಲ್ಲಿ ಜಿಲ್ಲಾ ಆಸ್ಪತ್ರೆಗೆ ರೆಫರ್ ಮಾಡುತ್ತೀರಂತೆ ಆರೋಪವಿದೆ. ಏನಿದು ಅಸಂವಿಧಾನಿಕ ವ್ಯವಸ್ಥೆ ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಆನಂದ್ ಗೋಟೂರರನ್ನು ಶಾಸಕ ದೊಡ್ಡನಗೌಡ ಪಾಟೀಲ್ ಸೇರಿ ನಾಮನಿರ್ದೇಶಿತ ಸದಸ್ಯರು ಪ್ರಶ್ನಿಸಿದರು. ಈ ರೀತಿಯ ವ್ಯವಸ್ಥೆ ಇಲ್ಲವೇ ಇಲ್ಲ. ಈ ಕುರಿತು ದಾಖಲೆಗಳಿದ್ದರೆ ಸಿಬ್ಬಂದಿ ಮೇಲೆ ಕಠಿಣ ಕ್ರಮ ಜರುಗಿಸಲು ಮೇಲಾಧಿಕಾರಿಗಳಿಗೆ ಶಿಫಾರಸು ಮಾಡುವುದಾಗಿ ಡಾಕ್ಟರ್ ಆನಂದ್ ಗೋಟೂರ್ ಅವರು ಭರವಸೆ ನೀಡಿದರು.
ಸಪೋರ್ಟ್ ಕಳ್ಕೊಂಡ್ಬಿಟ್ರೆ ಸರ್. ಈಗ ನಿನ್ನೆ ಸರ್.
ಈಗ ನಿಮ್ಮದು ಈಗ ನೀವು ಇದು ಟೌನ್ ಕುಷ್ಟಗಿ ನೋಡಲ್ಲ, ಹೌದಲ್ಲ?
ಹೌದು ಸರ್. ಹ್ಞೂ ಸರ್.
ಅದಕ್ಕೆ ನಿಮಗೂ ಅಲ್ಲಿ ಹೇಳ್ಬೇಕು.
ಸರ್.
ಸರಿ, ನೀವು ಅದು ಬಂದರು ಎಮರ್ಜೆನ್ಸಿ ಇತ್ತು ಕಳಿಸಿದ್ರಿ ಕೊಪ್ಪಳಕ್ಕೆ.
ಹ್ಞೂ ಸರ್. ಹ್ಞೂ ಸರ್.
ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಆರೋಪ ಏನಂತಂದ್ರೆ, ಹೊರಗಡೆ ಏನು ಕೊಡ್ತೀರಂತ ಡೀಲಿಂಗ್ ಆದ್ರೆ ಮಾತ್ರ ನೀವು ಒಳಗಡೆ ಹೋಗ್ತೀವಿ,
ಸರ್
ಹೌದು ಹೌದು ಸರ್,
ಇಲ್ಲಿಕಂದ್ರೆ ಕೊಪ್ಪಳಕ್ಕೆ ಕಳಿಸ್ತೀರಿ ಅಂತ ಐತಿ
ಅದೈತೆ
ಹೌದು ಹೌದು.
ನಿಮ್ದು.
ಅದೈತೆ.
ಸರ್, ಆಲ್ರೆಡಿ ಅದೇ ನಾನು ಡಿ ಎಚ್ ಒ ಜೊತೆ ಮಾತಾಡಿದ್ದೀನಿ ಸರ್. ಅದನ್ನ ತಮ್ಮ ಒಂದು ರಿಕ್ವೆಸ್ಟ್ ಅದ ಒಂದಿನ ಒಂದು ಮೀಟಿಂಗ್ ಮಾಡ್ತೀವಿ ಅಂತ
ಅಧ್ಯಕ್ಷರ, ಇಳಕಲ್ಲಿ ಚೀಟಿ ಕೊಡ್ತಾರೆ, ಇಳಕಲ್ಲಿಗೆ
ಅಲ್ಲ, ಮೀಟಿಂಗ್
ಹೇಳಿದ್ದೀನಿ ಸರ್.
ಹೋಗಂತ ಚೀಟಿ ಕೊಡ್ತಾರ.
ಮಾಡ್ತಂತ ಹೇಳೀನಿ.
ಹ್ಞೂ ಸರ್. ಹ್ಞೂ ಸರ್.
ಈಗ ಇರ್ತಕ್ಕಂಥ ಆಪಾದನೆ ಏನು ಅಂತಂದ್ರೆ, ಭಾಳಷ್ಟು ಜನರದು ಹೊರಗಡೆನೆ ನಿಮ್ಮ ಸಿ ಅವ್ರ ಸಿಸ್ಟರ್ ಎಲ್ಲ ಮಾತಾಡ್ತಾರಂತ, ಇಷ್ಟು ಕೊಡ್ಬೇಕು ಇಷ್ಟಕ್ಕಿಲ್ಲ ಅಂತೇಳಿ.
ಸರ್
ಅದು ಬಗೆಹರಿದ್ರ ಒಳಗ ಇದಕ್ಕ ಇಲ್ಲ ಕೊಪ್ಪಳಕ್ಕ ರೆಫರ್.
ಸರ್ ಸರ್, ಹಂಗೆ ಏನಾರ ಇದ್ರೆ ನನ್ನ ಗಮನಕ್ಕೆ ತಂದ್ರೆ ನಾನು ಅದನ್ನ
ಅಲ್ಲ,
ಎಲ್ಲಿ ಗಮನ
ಅಲ್ಲಿ ಯಾವಾಗ
ಗಮನಕ್ಕಲ್ಲ,
ಸರ?
ಗಮನ ತರ್ತಾರೆ? ಪರಿಸ್ಥಿತಿ
ಸರ
ಸರ್ ಸರ್
ಏನಿದೆ ಇವಾಗ?
ಈಗ
ಅದೇ ಸರ್,
ಸಾವ್ರ
ಸರ್ ಅಲ್ಲ, ಆಲ್ರೆಡಿ sir sir sorry sir, ಇಲ್ಲ ಸರ್, ಈಗ
ಅದು ಗಮನಕ್ಕೆ ತರೋದಲ್ಲ, ಅದು ನೀವು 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 ನೀವು
ಎಮರ್ಜೆನ್ಸಿ ನೋಡುವ ಸರ.
ಆಲ್ರೆಡಿ ನಾವು ಅದನ್ನ ಹೇಳಿದ್ವಿ ಸರ್. ನಾವು ಹೇಳಿದ್ವಿ, ಎಮ್ ಎಲ್ ಎ ಸಾಹೇಬ್ರು ಮನೆ ಬಂದ
ಅಲ್ಲ, ಒಂದು ನಿಮಿಷ
ಅಲ್ಲ ಅಲ್ಲ ಈಗ
ಸರ,
ಮಾಡ್ತಂತ
ಹೇಳಿದ್ವಿ, ಡಿ ಎಚ್ ಒ
ತಡ್ರಿ ಈಗ
ಹೇಳೀನಿ ಸರ್.
ಹೇಳಿದ್ರು ಸರ್.
ಮೊನ್ನೆ ಈಗ ನಾ ಡಿ ಎಚ್ ಹೇಳಿ ಬರಕ್ಕೆ ಹೇಳೀನಿ.
ಸರ್, ನಿಮ್ ಗಮನಕ್ಕೆ ತಂದೀವಿ ನಾವು.
ಈಗ
ನಮ್ ಗಮನಕ್ಕೆ ಬಂದದ್ದನ್ನ ನಿಮ್ ಗಮನಕ್ಕೆ ತಂದೀವಿ ನಾವು.
ಈಗ ಈಗ ಇಲ್ಲಿ ಏನ್ ನೀವು ಭಾಷಣ ಮಾಡಿದ್ರಲ್ಲ ಆರೋಗ್ಯದ ಬಗ್ಗೆ, ಇಲ್ಲೇ ನೀವು ಬಾಯಲ್ಲಿ ಏನ್ ಹೇಳಿದ್ರು ಅದ ಅಷ್ಟ ಕರೆ, ಅಲ್ಲೇ ಕೆಲಸ ಇಲ್ಲ
ಇದು ಪ್ರತಿ ಮೀಟಿಂಗ್ನಾಗೂ ಆಗತ್ತಿದು. ಆದ್ರ ಮಾನವೀಯ ದೃಷ್ಟಿ ಇಟ್ಕೊಡ್ರಿ. ಕೆಲವು ಬಡವರು ಇರ್ತಾರ, ಅವ್ರಿಗೆ ದುಡ್ಡು ಕೊಡಕ್ ಸಹಿತ
ಇಲ್ಲ, ಇಲ್ಲೇ
ಸರ. ಐದ್ ಸಾವಿರ ಒಂದ್
ಆಗ್ಲಾರ ಸ್ಥಿತಿ ಇರ್ತದೆ.
ಹೌದು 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 ಸರ್. ಇಲ್ಲ,
ಅವ್ರು ಕೊಪ್ಪಳ ಕಳ್ಸಿದ್ರೆ
ಹೆರಿಗೆ ಮಾಡಿಸಿರ ಐದ್ ಸಾವಿರ ತಗೊಂತಾರ
ಗೌರ್ಮೆಂಟ್ ಸರ್, ಗೌರ್ಮೆಂಟ್ ಆಸ್ಪತ್ರೆಗೆ ಬರೋದೇ ಬಡವರು ಸರ್.
ಇಲ್ಲೇ ಕೊಡಕ್ ಆಗ್ಲಾರ್ದ್ರ ಕೊಪ್ಪಳದಾಗ ಹೆಂಗ್ ಕೊಡಕ್? ಹಾ, ಮತ್ತೆ ಅದು ಸ್ವಲ್ಪ ಅರ್ಥ ಮಾಡ್ಕೊಂಡ್ರಿ.
ಅವರೇ ಬಂದು ಈಗ ಇಲ್ಲ ಇಲ್ಲ ಸರ್, ಇಲ್ಲೇ ಒಂದೇನಂತಂದ್ರೆ ಇಲ್ಲಿರೋದು ಒಬ್ಬರೇ ಗೈನಕಾಲಜಿಸ್ಟ್ ಸರ್. ಇಲ್ಲೇ ಮುನ್ನು
ಒಂದು ಇನ್ನೊಂದು ಇನ್ನೊಂದು ಹೇಳ್ತೀನಿ ಕೊಟ್ರೆ ಸ್ಪಷ್ಟವಾಗಿ ನಿಮ್ಗೆ.
ಸರ್ ಸರ್
ಇಲ್ಲೇ ನಮ್ಮ ಎರಡ್ನೂರ ಐವತ್ತರಿಂದ ಮುನ್ನೂರು ಹೆರಿಗೆ ಆಗ್ತಾವೆ.
ಮುನ್ನೂರಿಂದ ಮುನ್ನೂರ ಐವತ್ತು ಆಗುತ್ತೆ ಸರ್.
ಎರಡ್ನೂರಿಂದ ಮುನ್ನೂರ ಐವತ್ತು ನಮ್ಮದು ಭಾಳ ಫಾಸ್ಟ್ ಇದೆ.
ಹಾಂ ಸರ್, ಹೌದು ಸರ್. ಹೌದು ಸರ್. ಹೌದು ಸರ್.
ಜೊತೆಗೆ ಇಲ್ಲಿರ್ತಕ್ಕಂಥ ಈ ಕುಷ್ಟಗಿಕ್ಕಿಂತ ಹೆಚ್ಚು ಯಲಬುರ್ಗ,
ಸರ್ ರೋಣ ರೋಣ ಹಾಂ, ಇಳಕಲ್ಲು ಮತ್ತು ಗಜೇಂದ್ರ ಸರ್.
ರೋಣ, ಇಲ್ಕಲ್ದಲ್ಲಿ ಬರ್ತಾರೆ. ಹಾಂ, ನಮಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಇಲ್ಕಲ್ಲ ಅಥವಾ ಇದ್ರದ್ದು ಇಲ್ಲೇ ಆಗುತ್ತಾ?
ಹೌದು ಸರ್. ಹೌದು.
ಯಾಕಂದ್ರೆ ನೀವು ಮಾತು ಹೇಳ್ತಕ್ಕಂಥದ್ದಕ್ಕೆ ಅವರು ಭದ್ರಾಗಿರ್ತಾರ.
ಬಂದ್ರೆ
ಇಲ್ಲಿ ಯಾರು ಕೊಪ್ಪಳಕ್ಕೆ ಹೋಗ್ಕವಂತ
ಹಂಗಾಕ ನೋಡು.
ನಾನೇನ್ರಿ ಬ್ಯಾರೆ ತಾಲೂಕು ಬ್ಯಾರೆ ಜಿಲ್ಲಾದವ್ರು ಇಲ್ಲಿ ಮಾಡಿಸ್ತಾರೆ.
ಇದು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನೀವು. ಈಗ ನಾವು ಅಷ್ಟು ಬಿಚ್ಚಳಕ್ ಆಗೋದಿಲ್ಲ, ಇದು ಸಭೆ ಇದು.
ಇಲ್ಲ ಸರ್, ಇನ್ನೊಂದ್ಸರಿ ನಾನು ಇಲ್ಲ ಮೀಟಿಂಗ್ ಮಾಡಿಬಿಟ್ಟು ಅವ್ರಿಗೆ ಒಂದು ಸ್ವಲ್ಪ ವಾರ್ನ್ ಕೊಟ್ಟು
ನಾವು ಡಾಕ್ಟ್ರ್ ಈಗ ಏನು ಅನ್ನೋಕ್ಕಾಗ್ತದೆ? ಯಾಕಂದ್ರೆ ನೀವು ಡಾಕ್ಟ್ರ್ ಬರಲ್ಲ ನಮ್ಮ ಒಂದು ಉದ್ದೇಶಕ್ಕೆ. ಡಾಕ್ಟ್ರ್ ಏನು ಅಂದ್ಬಿಟ್ರು ಡಾಕ್ಟ್ರ್ ಹೋಗ್ಬಿಡ್ತಾರೆ. ನಾವು ರಾಜೇಂದ್ರ ಭಾಳ ಜನ
ಇಲ್ಲಿ ಬರಂಗಿಲ್ಲ ಅವ್ರು.
ಅದು ಒಂದು ಅದು ಅಡ್ವಾಂಟೇಜ್ ತಗೋಬಾರ್ದು ಸರ್.
ಹೋಗ್ತಾರ ಅನ್ನೋಕೆ ನಾವು ಅಷ್ಟು ಮಾಡಾಕತ್ತಿಲ್ಲ.
ಡಾಕ್ಟರ್ ಇಲ್ಲ ಇಲ್ಲ, ನಾನು ಡಾಕ್ಟರ್ ಹನುಮಂತ ಅಡ್ವಾಂಟೇಜ್ ತಗೊಳ್ಳಬಾರ್ದು ಸರ್ ಅದು ಆಕ್ಚುಲಿ.
ಆದ್ರೂ ಅಲ್ಲ, ಅದನ್ನ ಅಡ್ವಾಂಟೇಜ್ ತೊಗೊಂಡ್ರೆ ಹೆಂಗ್ ನೀವು ಡಾಕ್ಟರ್ಸ್ ಇದ್ದಾರೆ ಸರ್?
ಇಲ್ಲ ಇಲ್ಲ, ಆಕ್ಚುಲಿ ಮಾನವೀಯತೆ ದೃಷ್ಟಿ ನಮ್ಮ ಇಲಾಖೆ ಇರೋದೇ ನಮ್ಮ.
ಹಾ, ಅದು ಒಂದು ಸರ್. ಈಗ ಏನು ಶಬ್ದ ಹಿಡಿದ್ರಿ, ಇದಕ್ಕೆ ನಾವು ನಿಮ್ಗೆ thanks ಹೇಳ್ತೀವಿ.
ಹೌದು ಸರ್, ಹೌದು ಸರ್. ಇಲ್ಲ, thanks ಅಂತಲ್ಲ sir, it is our duty sir.
ಈಗ ಮಾನವೀಯತೆ ಇಲ್ಲ ನಿಜವಾಗ್ಲೂ.
ಅಲ್ಲಲ್ಲ ಗೌಡ್ರು, ಏನಾಗಿದೆ, ಬಟ್
ಉಳಿದು ಡಿಪಾರ್ಟ್ಮೆಂಟ್ ಬೇರೆ, ನಿಮ್ ಡಿಪಾರ್ಟ್ಮೆಂಟ್ ಬೇರೆ.
ಹೌದು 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 ಸರ್, ನಮ್ಮ ಎಮರ್ಜೆನ್ಸಿ
ನಾವು ನಿಮ್ಗೆ ಡಾಕ್ಟರ್ ಜಬ್ಸಿ ಭಾಳಷ್ಟು ಜನ ಬ ಇಲ್ಲೇ ರಿಪೋರ್ಟ್ ಮಾಡ್ಕೊಂತಾರ.
ನೋಡ್ರಿ,
ಒಂದ್ ನಿಮಿಷ ಒಂದ್ ನಿಮಿಷ.
ಸರ್. ಈಗ ಇನ್ನೊಂದು ಸಲ
ಈ ಭಾಳಷ್ಟು ಜನರು ರಿಪೋರ್ಟ್ ಮಾಡ್ಕೊಂತಾರ, ಅಲ್ಲಿಂದ ತೊಗೊಂಬರ್ತಾರ. ಇಲ್ಲಿ ರಿಪೋರ್ಟ್ ರಿಪೋರ್ಟ್ ಮಾಡಿ ಎರಡು ದಿವಸಕ್ಕೆ ವಾಪಸ್ ಹೋಗ್ಬಿಡ್ತಾರೆ.
ಸರಿ
ನಿಮ್ಮ ಡಾಕ್ಟರ್ ಭಾಳ ಭಾಳಷ್ಟು ಜನರಿಗೆ ಕೊರತೆ ಐತಿ.
ಹೌದು ಸರ್, ಹೌದು ಸರ್, ಹೌದು ಸರ್. ಈಗ ಚಳಿಗಾರ ಡಾಕ್ಟರ್ ರೆಸಿಗ್ನೇಷನ್ ಕೊಟ್ಟರು ಸರ್ ಈಗ.
ಅದ ಅದೇ ಹಿಂಗಾಕ ಅಂತ.
ಅದನ್ನ ಹೇಳಕತ್ತೀನಿ ನಾನು. ಭಾಳಷ್ಟು ಜನ ಇದು ಮಾಡ್ತಾರ, ನಿಮ್ಮ ಒಂದು ಬೇದಿನಂತ ಡಾಕ್ಟರ್ ಹೋಗ್ತಾರಪ್ಪ ಅಂತ ನಮ್ಗೆ ಆತಂಕ, ಖಾಲಿ ಬೀಳ್ತಾವಂತೇಳಿ.
ಹೌದು ಹೌದು ಸರ್. ಇಲ್ಲ, ಆ ಒಂದು ಇದನ್ನ ತಗೊಂಡು ಅದ ಅದ ಸರ್, ನಾನು ಅದನ್ನೇ
ನೀವು ಅದನ್ನೇ ತಗೊಂಡು ಇದು ಮಾಡ್ಕೊಂತ ಹೋದ್ರ
ಖಾಲಿ ಬಿದ್ದಾವ ಈಗ, ನಮ್ಮ ಖಾಲಿನ ಅದಾವ ಈಗ. ನಮ್ಮ ದವಾಖಾನೆಗೆ ಯಾರಿಲ್ಲ.
ಅಧ್ಯಕ್ಷರ ಬ್ಯಾರೆ ಅಲ್ರಿ
ಗೊಂಡಾಗರ್ ವೇಕೆಂಟ್ ಇದೆ ಸರ್, ಗೊಂಡಾಗರ್ ವೇಕೆಂಟ್ ಇದೆ.
ಮತ್ತೆ ವೇಕೆಂಟ್ ಏನ್ ಮಾಡೋದು?
ಅವ್ರೇನಿಲ್ಲ ಬಂದ್ರು ಅಂತಂದ್ರೆ ಯಾರು ಇದು ಮಾಡಿದ್ರು ಅಂದ್ರ ನಾಳೆ ರಿಸೈನ್ ಕೊಟ್ಟು ಹೋಗ್ಬಿಡ್ತಾರೆ. ನಾನು ಒಂದೇ ಉದಾಹರಣೆ ಹೇಳ್ತೀನಿ, ಶಕುಂತಲ ಮೇಡಮ್ಗ ಟ್ರಾನ್ಸ್ಫರ್ ಆಗಿ
ಹ್ಮ್.
ನೀವು ನೀವು ಭಾಳ ಭಾಳ ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ತಾರೆ.
ಹೋದಂತೆ ನಾನು ಎಮ್ ಎಲ್ ಎ ಹೌದು, ಆಮೇಲೆ ರಿಕ್ವೆಸ್ಟ್ ಮಾಡಿ ಕೈ ಮುಗಿದ್ರೆ ಹೋಗ್ಬೇಡ ಅಂತ ಹೇಳಿದೆ ನಾನು.
ಸಾಹೇಬ್ರ ಕಡೆಯಿಂದ ಮಾಡಿಸ್ಬೇಕು.
ಹೋದ್ಲ. ಅಲ್ಲ, ಅದನ್ನ ನೀವು ಡಾಕ್ಟರ್ಸ್ ಇದನ್ನ ತಗೊಂಡ್ರಿ ಅಂತಂತಂದ್ರ ಅದು ಬೀಳ್ ಬೀಳುತ್ತಪ್ಪ ಅನ್ನೋದಕ್ಕೆ ಒಂದೊಂದು ಸಿಸ್ಟಮ್ ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ.
ಇಲ್ಲ, ಅದನ್ನ ಇಲ್ಲ, ಸ್ವಲ್ಪ ವರ್ಕ್ ಇಲ್ಲ, ವರ್ಕ್ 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 ಲೋಡ್ ಸ್ವಲ್ಪ ಇದೆ ಸರ್ ಇಲ್ಲ, ಹಿಂಗಾಗಿ ಒಂದು ಸ್ವಲ್ಪ.
ಅದು ವರ್ಕ್ ಲೋಡ್ ಇಲ್ಲ ಸರ್, ಮಾನವೀಯತೆಯಿಂದ ನಾವು ಕೆಲಸ ಮಾಡ್ಬೇಕಲ್ಲ.
Correct sir, correct sir, ಮಾಡಿಸ್ತೀವಿ ಸರ್.
ನಿಮ್ಗ ಏನು ಅನ್ನಕ್ ನಮಗ ಇದಿಲ್ಲ,
ಈಗ ಏನಾಗೈತಿ ಸರ
ಎಲ್ಲವೂ ದುಡ್ಡು ಮೇಲೆ ಅಳತೆ
ಆದ್ರೂ ಕೂಡ
ಇಲ್ಲ, ಹಂಗಂತ ಹಂಗ ಹಂಗಂತ ಇಲ್ಲ ಇಲ್ಲ
ಮಾಡಕ್ ಆಗಲ್ಲ. ಅದು
ವಿನಂತಿ ಇದು ನಮ್ದು.
ಇಲ್ಲ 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 ಸರ್, ವಿನಂತಿ ಬೇಡ ಸರ್. ಪಾಪ ನಮ್ಮ ಡ್ಯೂಟಿ ಮಾಡೋದೇ ನೀವು ಹೇಳ್ತಾ ಇದ್ದೀರಾ.
ಅಧ್ಯಕ್ಷರ, ಪಕ್ಕದ ತಾಲೂಕಕ್ಕ ದವಾಖಾನೆ ಚಲೋ ಆಗೈತಿ. ಅದು ಪಕ್ಕದ ತಾಲೂಕ, ಪಕ್ಕದ ಜಿಲ್ಲಾದಾರೆ ದವಾಖಾನೆ ಕುಷ್ಟಗಿ ಚಲೋ ಅಂತಾರ, ನಮ್ಮ ತಾಲೂಕ್ನಾಗ ಚಲೋ ಇಲ್ಲ.
ಇಲ್ಲ ಸರ್, ನಮ್ಮಲ್ಲಿ ಆಗ್ತಾ ಇದಾವೆ.
ಆದ್ರ ಪಕ್ಕದ ತಾಲೂಕಿನ ಚಲೋ ಅನಿಸಿದ್ರಿ ನೀವು.
ಅದು ಇನ್ನೂ ಸ್ವಲ್ಪ ಮುತುವರ್ಜಿ ವಹಿಸಿಕೊಂಡು ನಾವು ಅದನ್ನ.
ಅದು ನೋಡಿ ಏನೈತೆ, ನಾನು ಮೀಟಿಂಗ್ ಮಾಡ್ತೀನಿ ಈಗ.
ಹಾ,
ರೈಟ್, ಅದೇ
ನಿಮ್ಮ ಡಿ ಎಚ್ ಬರಕ್ಕೆ ಹೇಳಿನಿ,
ನಿಮ್ ನಿಮ್ದೊಂದು ಕಮಿಟಿ ಐತಲ್ರಿ, ಮೀಟಿಂಗ್
ಹ್ಞೂ ಸರ್, ಅದು ಒಂಬತ್ತು ಅಥವಾ ಹತ್ತನೇ ತಾರೀಕು
ಡಿ
ಮಾಡ್ರಿ ಅವ್ರು.
ಸರ್, ಒಂಬತ್ತು ಸರ್, ಒಂಬತ್ತು ಅಥವಾ ಹತ್ತನೇ ತಾರೀಕು
ಎಚ್ ಅವ್ರಿಗೆ ಬರಕ್ಕೆ ಹೇಳಿನಿ ಈಗ. ಹಂಗೆ ಆಗ್ಬಾರ್ದು ಅಂತ
ನೀರಾವರಿ ಪೇಷಂಟ್ ಎಮರ್ಜೆನ್ಸಿ ನೋಡೋದಿಲ್ಲ.
ಸರ್. ನೀವು ಒಂದು ಡೇಟ್ ಹೇಳಿ ಸರ್, ನಾನು ಸರ್
ಯಾವ ಡೇಟ್
ಮಾತಾಡ್ತೀನಿ
ಕರೆಸಿ
ಇವತ್ತು ಹೇಳ್ತಾನ, ನಾಳೆ ಕ್ಯಾನ್ಸಲ್ ಮಾಡ್ತಾನ.
ಸಾಹೇಬ್ರೆ, ಆಯ್ತು
ನಾನ.
ಸರ್. ಸರ್
ಒಂದ್ ದಿವ್ಸ ಮಾಡ್ರಿ.
ಸರ,
ಸರ್
ನೀ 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 ನೀನ್ ಅಂತಿರ್ಬೇಕು, ನಾವು ಯಾವತ್ತು ಕೆಲಸ ಮಾಡಲ್ಲ.
ಈಗ ನೀವು ಆಸ್ಪತ್ರೆಯಲ್ಲಿ ಕೆಲಸ ಮಾಡೋರು ರಾತ್ರಿ ಎರಡು ಗಂಟೆ ತನಕ
ಊರ್ನಂತಿದ್ ಇವತ್ತು ಮೀಟಿಂಗ್ ಡೇಟ್
ಎರಡು ದಿವಸಕ್ಕೆ ಹೋಗಿದ್ದೆ,
ಹೊರಗಡೆ ಟ್ರೀಟ್ಮೆಂಟ್ ಮಾಡ್ತಾರ.
ಅದನ್ನ ಹೇಳ್ತಲ್ಲ.
ನಿನ್ನ ಆದ್ಮೇಲೆ ಸಮಸ್ಯೆ ಆಗೈತೆ.
ಸರ್, ಈ ರಾತ್ರಿ ಅವ್ರು
ಅಸೆಂಬ್ಲಿಗೆ ಹೋದ್ರು,
ನೀನೇನ್
ಹೊರಗಡೆ ಮಾಡ್ತಾರ, ಅವ್ರು ಬೇಡ ಅಂತ
ಅಸೆಂಬ್ಲಿಗೆ ಹೋಗಿದ್ರು.
ನಾವೇನ್ ಹೇಳಿವಿ,
ಹೇಳಕ್ ಬರಲ್ಲ ಸರ್.
ಒಂದ್ಸಲ ಮನಮೋಹನ್ ಸಿಂಗ್ ಸತ್ತ.
ನೀನೇನ್ ಅಂತ ಹೇಳಿ.
ಬರಕ್ ಬರಲ್ಲ ಸರ್, ಇಲ್ಲಿ
ನಾನ್ ಒ ಪಿ ಡಿ ಅವರ್ಸ್ನಾಗ ಅವ್ರು ಪ್ರಾಕ್ಟೀಸ್ ಮಾಡ್ಬೋದು ಸರ್.
ನಾನು ಯಾವತ್ತು ನಾವು ಮೀಟಿಂಗ್ ಇಡೋ ಹೋಗಿರ್ತೀನಿ.
ಅದು ಮಾಡೋದ್ರಲ್ಲ ಸರ, ಇಲ್ಲಿ ಬರೋರು ನೀವು ರಾತ್ರಿ ಬರಕ್ ಹೇಳಿದ್ರೆ ಹೆಂಗಾರೆ?
ಏ ಇಲ್ಲ ಸರ್, ಡ್ಯೂಟಿ ಅವರ್ಸ್ನಾಗ ಮಾಡೋಂಗಿಲ್ಲ ಸರ್. ನಾನ್ ಒ ಪಿ ಡಿ ಅವರ್ಸ್ನಾಗ ಅವ್ರು ಹೊರಗಡೆ ಪ್ರಾಕ್ಟೀಸ್ ಮಾಡ್ಬೋದು ಸರ್.
ಅಲ್ಲ, ಅದು ನೀವು ಅನಿವಾರ್ಯ ಏನು ಮಾಡೋಕ್ಕಾಗಲ್ಲ.
ಅದನ್ನ ನೋಡ್ರಿ, ಹಂಗ ಹೇಳಕ್ನು ಆಗ್ಲ ಸ್ಥಿತಿ ಐತಿ ಬಿಡ್ರಿ.
ಆಯ್ತು ಆಯ್ತು ಸರ್, ನಮ್ದೊಂದು ಇನ್ನೊಂದು ರಿಕ್ವೆಸ್ಟ್ ಐತೆ. ನಾ.
ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಜೆಸ್ಕಾಂ ಸೇರಿದಂತೆ ವಿವಿಧ ಇಲಾಖೆಗಳ ಪ್ರಗತಿ ಕುರಿತು ಚರ್ಚಿಸಲಾಯಿತು. ಈ ವೇಳೆ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ, ತಾಲೂಕು ಪಂಚಾಯಿತಿ ಇಒ ಪಂಪಾಪತಿ ಹಿರೇಮಠ, ಕೆಡಿಪಿ ನಾಮ ನಿರ್ದೇಶಿತ ಸದಸ್ಯರಾದ ಶೇಖರಗೌಡ ಮಾಲಿಪಾಟೀಲ್, ಶಾಮರಾವ್ ಗೊಣ್ಣಾಗರ್, ಸೈಯದ್ ಅನ್ವರ್, ಮಲ್ಲಪ್ಪ ಬಾಗ್ಲಿ, ಸಿದ್ದನಗೌಡ ಪಾಟೀಲ್ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಜರಿದ್ದರು.